ನಿನ್ನೆ ದಿವಸ ನಮ್ಮ ಹಿಂದೂ ಮಹಿಳೆಯರ ಮೇಲೆ, ಯುವಕರ ಮೇಲೆ ರಾತ್ರಿ ಹಲ್ಲೆ ಆಗಿದೆ. ಕಲ್ಲುಗಳು ತೂರಾಟ ಮಾಡಿದರೆ, ಮಾರ್ಕಸ್ ಕಬ್ಬಿಣದ ರಾಡುಗಳನ್ನು ಬಳಸಿ ಹೊಡೆದರೆ. ಪಾಪ ರೇಖಾ ಎನ್ನುವ ಆ ಸ್ವಂತ ಮನೆ ಕೆಲಸ ಏನು ಪಾಪ ಅವರು ಟೈಲರಿಂಗ್ ಮಾಡ್ತಾರೆ, ಬೀದಿಲಿ ಹಾಕಿ ತುಳಿದ್ದಾರೆ ಮತ್ತು ಸ್ಕೂಟರ್ ಡ್ಯಾಮೇಜ್ ಮಾಡಿದ್ದಾರೆ. ಮನೆಗಳ ಮೇಲೆ ಕಲ್ಲು ತೂರಾಟ ಮಾಡಿದರೆ ಮನೆ ಮುಂದೆ ಫ್ಲೆಕ್ಸ್ ಅಳಸ್ ಅಳವಡಿಸ್ಬೇಕಂತ ಹೇಳಿ ಹೋಗಿದ್ದಾರೆ. ಅದಕ್ಕೆ ಅಲ್ಲಿಯ ಮನೆಯ ಹೆಣ್ಮಕ್ಳು ನಮ್ಮ ಮನೆಯಿಂದ ಫ್ಲೆಕ್ಸ್ ಅಳವಡಿಸ್ಬೇಡ್ರಿ ಅಂತ ಹೇಳಿ ಪಕ್ಕಕ್ಕೆ ಹಾಕ್ರಿ ಅಂತ ಹೇಳಿದ್ದಾರೆ. ಅವರೇನು ಏನು ವಿರೋಧ ಮಾಡಿಲ್ಲ. ಆದರೆ ಏಕಾಏಕಿ ಆ ಹನುಮಂತಪ್ಪನ ಮಗಳು, ಅವರು ಹನುಮಂತಪ್ಪ ಹೆಣ್ಮಕ್ಳು ಮಾತಾಡೋ ಸಂದರ್ಭದಲ್ಲಿ ರೇಖಾ ಹೊರಗಡೆ ಬಂದಾಗ ರೇಖಾ ಆ ಬಾಲಿಕೆಯನ್ನು ತುಳಿದು ಅವರು ರಾಡಿಲಿ ಹೊಡೆದರೆ, ಕೈಗಳು ಬಾರಾಗಿದ್ದಾವೆ, ಹೊಟ್ಟೆ ನೋವು ಇದೆ. ಈ ಘಟನೆಯನ್ನು ಸಂಪೂರ್ಣವಾಗಿ ನಾವು ಖಂಡಿಸ್ತೀವಿ. ಇದ್ರ ಜೊತೆಗೆ ಯಾರು ಕ್ರಿಮಿನಲ್ಗಳಿದ್ದಾರೆ, ದೇಶದ್ರೋಹಿಗಳು, ಅಂಥವ್ರನ್ನ ತಕ್ಷಣ ಕೇಸ್ ಹಾಕೋದು ಎಷ್ಟು ಮುಖ್ಯನೋ, ಕೇಸು ನಾಮಕಾವಸ್ಥೆ ಹಾಕಿರಾಗಲ್ಲ. ಯಾರು ಗುಂಡಾಗಳಿದ್ದಾರೆ, ಗುಂಡಾ ಕಾಯ್ದೆಯಡಿಯಲ್ಲಿ ಕೇಸ್ ಹಾಕಬೇಕು, ಅಂಥವ್ರನ್ನ ನಿರ್ದಾಕ್ಷಿಣ್ಯವಾಗಿ ಬಂಧಿಸಬೇಕು. ನಮ್ಮ ಇಲ್ಲಿ ಹಿಂದೂಗಳ ಮನೆ ಕಡಿಮೆ ಇದೆ, ದಲಿತ ಕುಟುಂಬಗಳು ಹೊಡೆದಿರೋದು ನಮ್ಮ ಹಿಂದೂ ದಲಿತ ಕುಟುಂಬಗಳಿಗೆ ಅವ್ರಿಗೆ ರಕ್ಷಣೆಯನ್ನು ಕೊಡಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಈಗಾಗಲೇ ಬೆಳಗ್ಗೆ ನಾನು ಎಸ್ ಪಿ ಅವ್ರಿಗೂ ದೂರವಾಣಿ ಮುಖಾಂತರ ಕರೆ ಮಾಡಿ ಮಾತಾಡಿದ್ದೀನಿ. ಈಗಲೂ ಸಹ ನಮ್ಮ ಹಿಂದೂ ಸಂಘಟನೆ ಮುಖಂಡರುಗಳು, ನಮ್ಮ ಬಿ ಜೆ ಅಜಯ್ ಕುಮಾರ್ ಅವರು, ಶಿವಸ್ವಾಮಿ ಅವರು, ರಾಜಶೇಖರ್ ನಾಗಪ್ಪನವರು, ಅನೇಕ ಮುಖಂಡರುಗಳು ತೆರಳಿ ಎಸ್ ಪಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಡಿವೈಎಸ್ಪಿ ಸಂಬಂಧಪಟ್ಟ ಜೊತೆ ಚರ್ಚೆ ಮಾಡಿದ್ವಿ. ತಕ್ಷಣ ಈ ಅಂಥವ್ರನ್ನ ಗುಂಡಾ ಕಾಯ್ದೆಡಿ ಸುಮ್ಮನೆ ಕೇಸ್ ಹಾಕಿ ನಾಮಕಾವಸ್ಥೆ ಕೇಸ್ ಹಾಕಿದ್ರೆ ನಾವು ಕೇಳಲ್ಲ, ಬಂಧಿಸ್ಬೇಕಂತ ಹೇಳಿದೀವಿ. ಕಾಯ್ದೆಡಿ ಬಂಧಿಸ್ತಾ ಇದ್ರೆ ನಾವು ಇವತ್ತು ಜನ ಮಹಿಳೆಯರು ನುಗ್ಗಿದ್ದಾರೆ, ಅಲ್ಪಸಂಖ್ಯಾತ ಮಹಿಳೆಯರು ನುಗ್ಗಿ ಅವ್ರಿಗೆ ಹೊಡೆಯಕ್ಕೆ ಹೋದರೆ ಈ ರೀತಿ ಆದ್ರೆ ಇದೇನು ಪಾಕಿಸ್ತಾನ, ಬಾಂಗ್ಲಾನ? ಹಿಂದೂ ದೇಶ ಇದು, ಭೂಮಿ ನಮ್ಮದು, ಹಿಂದೂ ರಾಷ್ಟ್ರ. ನಮ್ಮ ಗಾಳಿ ಸೇವನೆ ಮಾಡಿ, ನಮ್ಮ ನೀರು ಕುಡಿದು, ನಮ್ಮನ್ನ ತಿಂದು ನಮ್ಮವ್ರ ಮೇಲೆ ಮ್ಯಾನ್ ಹ್ಯಾಂಡಲ್ ಮಾಡ್ತಾರೆ ಅಂದ್ರೆ ಇದು ಸಹಿಸಲ್ಲ. ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಮತ್ತು.